To you. Happy birthday to you. Happy birthday, dear Kittanna.
ಅಧಿಕೃತ ದಯಮಾಡಿ ಕ್ಷಮೆ ಇರಲಿ ನನ್ನ ಆತ್ಮೀಯ ಗೆಳೆಯರು.
Happy birthday to you.
ನಾವು ಮತ್ತೆ ರಂಗಭೂಮಿಗೆ ಮರಳುತ್ತಾ ಇದ್ದೇವೆ.
May the good God.
ಒಂದ್ ಸೆಕೆಂಡ್. ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕ, ನಿನ್ನಂತೋರ್ ಯಾರು ಇಲ್ವಲ್ಲೋ
ನಾಯಕ.
ಲೋಕದ ಮ್ಯಾಗೆ ನಿನ್ನಂತವ್ರು ಯಾರು ಇಲ್ವಲ್ಲೋ ಲೋಕದ ಮ್ಯಾಗೆ.
ಲೋಕದ ಮ್ಯಾಲೆ,
ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕ,
ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕನೇ,
ನಿನ್ನಂತವ್ರು ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತವ್ರು ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ.
ಹಿಂದೆ 200 ದಂಡು, ಮುಂದೆ 300 ದಂಡು,
ಹಿಂದೆ 200 ದಂಡು, ಮುಂದೆ 300 ದಂಡು, ನಿನ್ನಂತವ್ರು ಯಾರು ಇಲ್ವಲ್ಲೋ
ಲೋಕದ ಮ್ಯಾಲೆ.
ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕನೇ,
ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕನೇ,
ನಿನ್ನಂತವ್ರು ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತವ್ರು ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ.
ತಿರುಚಿನ ಪಲ್ಲಿಯೊಳಗೆ ಕಬ್ಬಿದ ಮಲ್ಲ ಜಟ್ಟಿ, ತಿರುಚಿನ ಪಲ್ಲಿಯೊಳಗೆ
ಕಬ್ಬಿದ ಮಲ್ಲ ಜಟ್ಟಿ,
ದೊಡ್ಡ ಚಟ್ಟಿಯನ್ನ ದಿಟ್ಟ ಬಾಗಿಲ ಮೇಲೆ ತೂಗಿ ಬಿಟ್ಟರಂತ ಕೇಳ ಕಿಡಿಕಿಡಿಯಾದ ದೊರೆ ಮೈಸೂರು ರಾಜ್ಯದ ದೊರೆ
ರಣಧೀರ ನಾಯಕನೇ, ನಿನ್ನಂತವ್ರು ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತವ್ರು ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ,
ಲೋಕದ ಮ್ಯಾಲೆ, ಲೋಕದ ಮಾಲೆ.
ಧನ್ಯವಾದಗಳು.
ಸಿನಿಮಾ ಬಗ್ಗೆ ಅಂತಂದ್ರೆ ತುಂಬ ನೀವೆಲ್ಲರೂ ಪತ್ರಿಕಾ ಮಾಧ್ಯಮದವರು ಬಹುಶಃ ಎಲ್ಲ ಹೆಂಗ್ ಇವತ್ತಿನ ಈ ಸೋಷಿಯಲ್ ಮೀಡಿಯಾ ಮಕ್ಕಳಿಗೆ ರವಿಯವ್ರ ಪರಿಚಯ ಅಷ್ಟೊಂದು ಇಂಟೆನ್ಸ್ ಆಗಿ ಗೊತ್ತಿಲ್ಲ ಅನ್ಸುತ್ತೆ. ಆದರೆ ಪತ್ರಿಕೆ ಮಕ್ಕಳಿಗೆ ಎಲ್ರಿಗೂ ಚೆನ್ನಾಗಿ ಗೊತ್ತು. ಮಾತಾಡ್ಬಿಟ್ರೆ ಹೊಗಳಿಕೆ ಅನ್ಸುತ್ತೆ. ನಾನು ಹೊಗಳಲ್ಲ ನನ್ನ ಮಾವನ್ನ, ಹೆಣ್ಣು ಕೊಟ್ಟ ಅಷ್ಟೇ, ಅಲ್ಲ ಕೊಡ್ಲಿಲ್ಲ, ಕಿತ್ಕೊಂಬಂದೆ. ಕಳ್ಳ ಕಾಯ್ತಾ ಇದ್ದಲ್ಲ ಈ ಥರದ ಏನೋ ಸಿಗ್ಲಿ. ಅವರ ಬರಹ, ಅವರ ಬರವಣಿಗೆ, ಅವರ ತಾಕತ್ತು, ಅದಕ್ಕಿದ್ದಂಥ ಒಂದು ಉದ್ದ, ಆಳ, ಅಗಲ, ಆ ವೈರುಧ್ಯಗಳಾಗ್ಬೋದು, ಪ್ರೀತಿ ಆಗ್ಬೋದು, ಆಧ್ಯಾತ್ಮತೆ ಆಗ್ಬೋದು, ಆಧ್ಯಾತ್ಮತೆ ಆಗ್ಬೋದು, ಯಾವುದೇ ವಿಚಾರಗಳಲ್ಲಾಗ್ಬೋದು, ಅದಕ್ಕೊಂದು ತುಂಬ ಬೇರೆ ಥರದ್ದೇ ಒಂದು ಆಯಾಮಗಳನ್ನ ಕೊಟ್ಕೊಂಡು ಬರ್ಕೊಂಬಂದವರು.
ಬೇರೆ ಬೇರೆ ಮಾತುಗಳಾಡೋರು ಬೇರೆ ಆಡ್ತಾರೆ. ಇಲ್ಲಿ ಎಲ್ಲವನ್ನೂ ಎಲ್ಲ ವಿಚಾರಗಳನ್ನು ನಾವೇ ಮಾತಾಡೋಕ್ಕಾಗಲ್ಲ. ಪಕ್ಕದ ಮನೆಯವ್ರು ಹಿಂಗೆ ಮಾತಾಡ್ತಾರೆ, ಇವ್ ಸಾಕಾತಾಗವಳಲ್ಲ ಅವಳು ಅಂದ್ರೆ ಅವ್ರ ಅಕ್ಕನ್ ಹಿಂಗೆ ನಡೀತಾಳೆ ಅಂತ. ಏನು ಮಾಡೋಕ್ಕಾಗಲ್ಲ. ಆ ವಿಚಾರದಲ್ಲಿ ಸಣ್ಣ ಕಥೆಗಳು ಬರೆದಾಗ ನನಗೆ ಅವರೇ ತುಂಬ ಸತಿ ಹೇಳ್ತಾಯಿದ್ರು, ಏ ಕಿಟ್ಟಪ್ಪ ಇದೇನೋ ನೋಡ, ನಾನು ಇಷ್ಟೆಲ್ಲ ಏನೋ ಬರೆದಿದ್ದೀನಿ, ಆದರೂ ಆ ಸಣ್ಣ ಕಥೆಗಳು ಯಾವುದು ಒಟ್ಟಾರೆ ಕಥೆಗಳು ಅಲ್ಲ, ಅದೇ ಒಟ್ಟಾರೆ ಕಥೆಗಳು 16 ಕತೆ, 16 17 ಕಥೆಗಳು ಇಷ್ಟೇ ಇದರಲ್ಲಿ. ಅಬ್ಬಬ್ಬ, ಅಯ್ಯೋ ಅಂಕಲ್ ಏನು ಹಿಂಗೆ ಬರ್ದಿದ್ದೀರಾ ಅಂದರೆ, ಇಲ್ಲ ಕಣೋ ಅನ್ಸಿತ್ತು ಬರ್ದೆ. ಇಲ್ಲ ಅನ್ಸಿದ್ದಲ್ಲ, ಇದು ಉಣ್ಸಿತ್ತು. ನೀವು ಅನ್ಕೊಂಬಿಟ್ರಿ, ನಮ್ಗೆ ಉಣ್ಸಿದ್ರಿ ಅದನ್ನು. ಅಮ್ಮ ಏನು ಅಂಕಲ್ ಇದು, ಇಂಥ ವೈವಿಧ್ಯತೆ, ಇಷ್ಟು ತಾಧ್ಯಾನ್ಮತೆ, ಒಂದು ಕಥೆಯನ್ನು ಓದ್ಬೇಕಾದ್ರೆ ಪ್ರತಿಯೊಂದು ಸಾಲುಗಳಲ್ಲೂ ನೀವು ಓದೋದನ್ನ ಒಳಗೆ ಕರ್ಕೊಂಡು ಹೋಗೋದಿರುತ್ತಲ್ಲ, ಆ ತಾಕತ್ತು ನಿಮ್ಮ ಲೇಖನಿಗಿದೆ ಅಂತ. ನಾನು ಓದುಗನೆ, ನಾನು ಭೈರಪ್ಪವ್ರನ್ನು ತುಂಬ ಪ್ರೀತಿಯಿಂದ ಓದ್ತೀನಿ, ದೇವನೂರು ಮಹಾದೇವರನ್ನು ತುಂಬ ಪ್ರೀತಿಯಿಂದ ಓದ್ತೀನಿ, ತೇಜಸ್ವಿಯವರು ಓಫ್ ನನ್ನ ಮಹಾನ್ ಗುರುಗಳು. ಅವ್ರ ಹತ್ರ ಎಲ್ಲ ಇಲ್ದಿರೋ ಇನ್ನೇನೋ ಒಂದು ಸಣ್ಣ ಮ್ಯಾಜಿಕ್ಕು ಫಾಸ್ಟ್ ಫುಡ್ಡು ರವಿ ಅವ್ರಿಗಿತ್ತು. ಹಂಗೆ ಹೊಡೆದ್ರು ಏಟು, ಏನಪ್ಪ ನಾವೆಲ್ಲ ಎಗರೇ ಬಿಟ್ವಿ ನಮ್ಮ ಜಾಯಮಾನದ ಮಕ್ಕಳು. ಅಮ್ಮಮ್ಮ ಇಲ್ಲ ಕಣಯ್ಯ ಇದು ಓದಬೇಕು ಅಂತ. ಆ ನಿಟ್ಟಲ್ಲಿ ಇವನ್ ಬಂದ, ಕಿಟ್ಟಣ ವೇಷಗಳು ನಾ ಸಿನಿಮಾ ಮಾಡಬೇಕು ಅಂತ. ಓ ಓಕೆ, ರೈಟ್ಸ್ ತಗೋಬೇಕಲ್ಲೋ, ಎಷ್ಟಂತೆ? ಇಲ್ಲ, ಈಗ ನನಗೆ ಗೊತ್ತಿಲ್ಲ ಕಣಪ್ಪ, ಅದೇ ಹಣಕಾಸಿನ ವಿಚಾರದಲ್ಲಿ ನಂದು ನಮ್ಮ ಒಂದು 2, ನೀನು ಕೇಳ್ಕೊ ಅದೇನು ಮಾಡು. ಇವನ್ ಕಂಡ್ರೆ ನನ್ನ ಹೆಂಡ್ತಿಗೆ ತುಂಬ ಇಷ್ಟ. ಅವಳು ಕಳ್ಳಿ, ಕಿಶನ್ ನೀನು ಮಾಡ್ತೀಯಾ? ಸರಿ, ಸಿನಿಮಾ ಮಾಡಿದ್ಮೇಲೆ ಸಬ್ಸಿಡಿ ದುಡ್ಡು ನಂಗೆ ಕೊಟ್ಬಿಡು ಅಂತ ಅನ್ಲಂತೆ. ಇದಕ್ಕಿಂತ ದೊಡ್ಡ ಆಫರ್ ಬೇಕಾ? ಹ್ಞೂ ಕಣಪ್ಪ ಆಯಿತು ಕೊಡು ನಡಿ, ಕಮಿಟ್ ಮಾಡಿಸ್ತಾ ಇದ್ದೀನಿ. ಅಂಥ ಒಂದು ಮುದ್ದಾದ ಕಥೆಯನ್ನು ಅವನು ತೊಗೊಂಬಂದಾಗ ಅದನ್ನು ನನಗೆ ಹೇಳಿದಾಗ, ಆಮೇಲೆ ನಾನು ಓದಿರಲಿಲ್ಲ ಅಂತಲ್ಲ, ನಾನು ಮುಂಚೆನೇ ಓದ್ಕೊಂಡಿದ್ದೆ, ನನಗೂ ಆಸೆ ಇತ್ತು. ಅದರಲ್ಲಿ ಇನ್ನೊಂದು 7-8 ಕಥೆಗಳಿದ್ದಾವೆ, ಒಟ್ಟಾರೆ ಅದು 16 ಕಥೆಗಳು. ನನಗೆ ಇನ್ನೊಂದು ಬೇರೆ ಬೇರೆ ಥರದ್ದೇನೋ ಇತ್ತು. ಬಟ್ ಇವನು ಆ ವೇಷಗಳು ತಂದಾಗ, ಅದನ್ನ ಪಾತ್ರವನ್ನು ಹೆಣೆದಾಗ, ಆ ಹುಡುಗ ಅದನ್ನು ನೀವು ಮಾಡ್ತೀರಾ ಅಂತಂದಾಗ, ಕಿಶನ್ ಆಗುತ್ತಾ ನಿಜವಾಗ್ಲೂ? ಇಲ್ಲ, ನೀವು ಮಾಡ್ಬೋದು, ನೀವು ಮಾಡಿ ಅಂತಂದಾಗ ಪ್ರೀತಿಯಿಂದ ಮಾಡ್ತಾಯಿದ್ದೀವಿ. ಗಾಡ್ ಬ್ಲೆಸ್ you, ನಿಂಗೆ ಒಳ್ಳೇದಾಗಲಿ. ನಮ್ಮ ಮಾವನಿಗೆ ಇವನ್ನ ಕಂಡ್ರೆ ತುಂಬ ಇಷ್ಟ. ಇವನ್ನ ಪಟ್ಟು ಕಿಶನ್ ಅನ್ನೋರು, ಪಟಾಕ್ಸ್ಕೊಂಬಂದಿನ God bless, ಒಳ್ಳೇದಾಗ್ಲಿ. Thank you very much ಎಲ್ಲ ಪತ್ರಿಕಾ ಮಿತ್ರರಿಗೂ. ನಿಮಗೆಲ್ಲ ಸಂಬಂಧ ಇಲ್ದಿರೋದು ಯಾವುದು ಹೊಸ್ತಲ್ಲ. ನೀವೆಲ್ಲ ಇಷ್ಟೊತ್ತಾದ್ರೂ ನಾನು ಮಾತಾಡ್ತಿದ್ರೆ ನಾನ್ಸೆನ್ಸ್ ನೀವು ಕೇಳಿಸ್ಕೊತಾ ಇದ್ದೀರಾ ಅಂದ್ರೆ, ಇಲ್ಲ ಅಲ್ವಾ? ನಿಮ್ಮೆಲ್ರಿಗೂ ತುಂಬ thanks. ಇಲ್ಲಿಗೆ ಮುಗಿಸ್ಬೇಡಿ ಪ್ಲೀಸ್, ರೂಮಿಗೆ ಬನ್ನಿ, ನಿಮಗೆ ಕೆಲಸ ಇದೆ. Thank you.